Welcome back ಸ್ನೇಹಿತರೆ, Isiri's Handmade ಮತ್ತು ಹ್ಯಾಂಡ್ ರಿಟನ್ ಚಾನಲ್ನ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಆರ್ಟ್ ಆ್ಯಂಡ್ ಕ್ರಾಫ್ಟ್ Related ವಿಡಿಯೋಗೆ. ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾಗಿ ತುಳಸಿ ಹಬ್ಬಕ್ಕೆ ಸಿಂಪಲ್ ಆಗಿರೋ ರಂಗೋಲಿನ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಏನೆಲ್ಲ ಮಟೀರಿಯಲ್ಸ್ ಬೇಕಾಗುತ್ತೆ ಅಂತ ನೋಡ್ಕೊಂಬರೋಣ. ಡ್ರಾ ಮಾಡ್ಕೊಳ್ಳೋದಕ್ಕೆ ಒಂದು ಚಾಕ್ ಪೀಸ್, ನಂತರ ಮೆಷರ್ಮೆಂಟ್ಸ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸ್ಕೇಲ್ನ ಬಳಸ್ಕೊಳ್ತಿದ್ದೀನಿ. ನಂತರ ತುಳಸಿ ಕಟ್ಟೆ ರಂಗೋಲಿಗೆ ಯಾವೆಲ್ಲ ಕಲರ್ಸ್ ಬೇಕಾಗುತ್ತೆ ಅನ್ನೋದನ್ನು ನೋಡಿಕೊಂಡು ನಾನಿಲ್ಲಿ red, brown, green, blue, pink, purple, yellow, green ಈ ರೀತಿ ಆಗಿರೋಂಥ ಡಿಫ್ರೆಂಟ್ ಆಗಿರೋ ಕಲರ್ಸ್ನ ತೊಗೊಂಡಿದ್ದೀನಿ. ಜೊತೆಗೆ ವೈಟ್ ಕಲರ್ ರಂಗೋಲಿ, ಹಾಗೆ ಈ ಫಿಲ್ಲಿಂಗ್ ಇರೋ ಬಾಟಲ್ನ ತೊಗೊಂಡಿದ್ದೀನಿ. ನಂತರ ನಾವು ಏನಾದರೂ ಶೇಪ್ಸ್, ಡಿಸೈನ್ಸ್, ಪ್ಯಾಟರ್ನ್ಸ್ ಮಾಡೋದಕ್ಕೆ ನಾನಿಲ್ಲಿ ಎರಡು ಥರದ ಸ್ಪೂನ್ಸ್ನ ಬಳಸ್ಕೊಳ್ತಿದ್ದೀನಿ. ನಂತರ ರಂಗೋಲಿನ ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕೆ ಈ ಜರಡಿನ ಯೂಸ್ ಮಾಡ್ಕೊಳ್ತೇನೆ. ಸೊ ಇಷ್ಟೆಲ್ಲ ಐಟಮ್ಸ್ನ ನಾವು ರೆಡಿ ಇಟ್ಕೊಂಡಾದ್ಮೇಲೆ ನೆಕ್ಸ್ಟ್ ರಂಗೋಲಿನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ನೋಡ್ತಿದ್ದೀರಲ್ಲ, ತುಳಸಿ ಹಬ್ಬಕ್ಕೆ ವಿಶೇಷವಾಗಿ ನಾನಿಲ್ಲಿ ತುಳಸಿ ಕಟ್ಟೆನ ಡ್ರಾ ಮಾಡಿಕೊಂಡು ತಗೊಂಡಿದ್ದೀನಿ. ಇದರಲ್ಲಿ ಜಾಸ್ತಿ ನಮಗೆ ಸ್ಟ್ರೇಟ್ ಲೈನ್ಸೇ ನೀಡಿರೋದು. ಸೊ ಹಾಗಾಗಿ ನಾನು ಸ್ಕೇಲ್ನ ಬಳಸ್ಕೊಂಡು ಯಾವೆಲ್ಲ ಮೆಷರ್ಮೆಂಟ್ಸಲ್ಲಿ ನಾನು ಲೈನ್ಸ್ನ ಹಾಕ್ಕೊಂಡು ಡ್ರಾ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಹಾಗೆ ನಾನಿಲ್ಲಿ ತೋರಿಸಿರೋ ಹಾಗೆ ಒಂದು ಶೀಟಲ್ಲೂ ಕೂಡ ನಾನು ನಿಮಗೆ ರಫ್ ಇಮೇಜ್ನ ಡ್ರಾ ಮಾಡಿ ತೋರಿಸಿದ್ದೀನಿ. ಇದರದ್ದು ನೀವು ಫೋಟೋ ಅಥವಾ ಸ್ಕ್ರೀನ್ಶಾಟ್ ತಗೊಂಡು ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಇವಾಗ ಡ್ರಾಯಿಂಗ್ ಎಲ್ಲ ಮುಗ್ದಾದ್ಮೇಲೆ ನಾವು ಕಲರ್ನ ಫಿಲ್ ಮಾಡ್ಕೊಳ್ಳೋಣ. ಸೊ ಮೊದಲನೇದಾಗಿ ನಾನು ತುಳಸಿ ಕಟ್ಟೆ ಏನಿದೆ ಅದರದ್ದು ಮೇನ್ ಪಾರ್ಟ್ಗೆ ನಾನು ಪಿಂಕ್ ಮತ್ತು ಪರ್ಪಲ್ ಕಲರ್ನ ಯೂಸ್ ಮಾಡಿಕೊಂಡು ಫಿಲ್ಲಿಂಗ್ ಮಾಡ್ತೇನೆ. ಮೇನ್ ಟಿಪ್, ನೀವು ಈ ರೀತಿಯಾಗಿ ಕಲರ್ಸ್ನ ಯೂಸ್ ಮಾಡುವಾಗ ಆದಷ್ಟು ಒಂದು ರಫ್ ಪೇಪರ್ ಅಥವಾ ನ್ಯೂಸ್ ಪೇಪರ್ನ ಸೈಡಲ್ಲಿ ಇಟ್ಕೊಂಡು ಅದ್ರ ಮೇಲೆ ಕಲರ್ಸ್ನ ಇಟ್ಕೊಂಡು ನೀವು ವರ್ಕ್ ಮಾಡ್ಬೋದು. ಇದರಿಂದ ನಮ್ಮ ವರ್ಕ್ ಪ್ಲೇಸ್ ಏನಿದೆ ಅದು ನೀಟ್ ಆ್ಯಂಡ್ ಕ್ಲೀನ್ ಆಗಿರುತ್ತೆ. ಸೊ ಇವಾಗ ನೋಡ್ತಿದ್ದೀರಾ, ತುಳಸಿ ಕಟ್ಟೆದು ಕೆಳಗಡೆ ಪೋರ್ಷನ್ಗೆ ನಾನು ಪರ್ಪಲ್ ಕಲರ್ನ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಜರಡಿ ಯೂಸ್ ಮಾಡ್ಬೋದು, ಆದರೆ ಈ ಗ್ಯಾಪ್ ಏನಿದೆ ಇದು ತುಂಬ ನ್ಯಾರೋ ಆಗಿರೋದ್ರಿಂದ ನಾನು ಕೈಯಿಂದಾನೇ ಫಿಲ್ಲಿಂಗ್ನ ಮಾಡ್ಕೊಳ್ತಿದ್ದೀನಿ. ಜರಡಿಯಿಂದನೂ ನೀವು ಕಲರ್ನ ಸ್ಪ್ರೆಡ್ ಮಾಡ್ಬೋದು, ಆದರೆ ಅದು ತುಂಬ ಆಚೆ ಈಚೆ ಆಗುತ್ತೆ. ದೊಡ್ಡ ಸರ್ಫೇಸ್ ಇದ್ದಾಗ ನೀವು ಆರಾಮಾಗಿ ಮಾಡ್ಬೋದು. ಸ್ನೇಹಿತರೆ, ನೆಕ್ಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಕಲರ್ ಫಿಲ್ ಮಾಡುವಾಗ ಒಂದು ಕೈಯಲ್ಲಿ ಕಲರ್ನ ಹಿಡಿದಿರ್ತೇವೆ, ಇನ್ನೊಂದು ಕೈಯಲ್ಲಿ ಕಲರ್ನ ಫಿಲ್ಲಿಂಗ್ ಮಾಡ್ತಿರ್ತೇವೆ. ಆ ರೀತಿ ಮಾಡುವಾಗ ಆದಷ್ಟು ಕಲರ್ ಏನಿರುತ್ತೆ ಅದನ್ನು ಆದಷ್ಟು ಸೈಡ್ ಇಮೇಜಿಂದ ಸ್ವಲ್ಪ ದೂರದಲ್ಲಿ ಇಟ್ಟು ನೀವು ಕಲರ್ ಫಿಲ್ಲಿಂಗ್ ಮಾಡ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದ ನಮ್ಮ ಮೇನ್ ಇಮೇಜ್ ಏನಿದೆ ಅದರ ಮೇಲೆ ಕಲರ್ ಎಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಇದರಿಂದ ರಂಗೋಲಿ ಕೂಡ ಹಾಳಾಗುತ್ತೆ. ಸೊ ಈ ಟಿಪ್ನ ಮರೀದೆ ಫಾಲೋ ಮಾಡಿ. ಇವಾಗ ನೋಡಿ, ಕೆಳಗಡೆ ಪೋರ್ಷನ್ ಕಂಪ್ಲೀಟ್ ಆಯಿತು. ಅದೇ ರೀತಿ ನಾನು ಮೇಲ್ಗಡೆನೂ ಪರ್ಪಲ್ ಕಲರಿಂದ ಫಿಲ್ಲಿಂಗ್ ಮಾಡ್ಕೊಳ್ತೇನೆ.
ನಂತರ ಮಿಡಲ್ ಪೋರ್ಷನ್ಗೆ ನಾನು ಪಿಂಕ್ ಕಲರಿಂದ ಫಿಲ್ಲಿಂಗ್ ಮಾಡ್ಕೊಳ್ತೇನೆ. ಇವಾಗ ನೋಡ್ತಿದ್ದೀರಲ್ಲ, ಈ ಸ್ಪೇಸ್ ಏನಿದೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾನು ಜರಡಿನ ಯೂಸ್ ಮಾಡಿಕೊಂಡು ಕಲರ್ನ ಫಿಲ್ ಮಾಡ್ಕೊಳ್ತೇನೆ. ಇವಾಗ ನೋಡಿ, ಸ್ವಲ್ಪ ಚಿಕ್ಕದಾಗಿರೋ ಜಾಗದಲ್ಲಿ ನಾನು ಆದಷ್ಟು ಕೈಯಿಂದನೇ ಫಿಲ್ಲಿಂಗ್ ಮಾಡ್ಕೊಳ್ತೇನೆ. ಇದೆರಡು ಏನು ನೋಡ್ತಿದ್ದೀರಾ, ಇದು ಬಟ್ಟೆನ ಕಟ್ಟಿರೋದು ರೀತಿ ನಾನು ಡ್ರಾ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಯೆಲ್ಲೋ ಮತ್ತು ರೆಡ್ ಕಲರಿಂದ ಫಿಲ್ಲಿಂಗ್ ಮಾಡ್ಕೊಳ್ತೇನೆ. ನಂತರ ನಾನಿಲ್ಲಿ ಆ ತುಳಸಿ ಗಿಡನ ಏನು ಮಾಡ್ಕೊಂಡಿದ್ದೀವಿ ಅದರ ಬ್ರಾಂಚಸ್ಗೆ ನಾನಿಲ್ಲಿ ಬ್ರೌನ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬ್ರೌನ್ ಕಲರ್ದು ಕೆಮ್ಮಣ್ಣು ಇರುತ್ತಲ್ಲ, ಅದರಲ್ಲಿಂದನೇ ನಾನಿಲ್ಲಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬ್ರೌನ್ ಕಲರ್ ರಂಗೋಲಿನ ಯೂಸ್ ಮಾಡ್ಬೋದು. ಇವಾಗ ಬ್ರಾಂಚಸ್ ಎಲ್ಲ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನವಿಲ್ಗರಿ ಏನಿದೆ ಅದನ್ನು ನಾವು ಕಲರ್ ಮಾಡೋಣ. ಅದಕ್ಕೋಸ್ಕರ ನಾನಿಲ್ಲಿ ಡಿಫ್ರೆಂಟ್ ಶೇಡ್ಸ್ ಆಫ್ ಗ್ರೀನ್ ಕಲರ್ನ ತೊಗೊಂಡಿದ್ದೀನಿ, ಹಾಗೆ ಬ್ಲೂ ಮತ್ತು ಪರ್ಪಲ್ ಹಾಗೂ ಯೆಲ್ಲೋ ಕಲರ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಲೈಟ್ ಗ್ರೀನ್ ಕಲರಿಂದ ಲೀಫ್ನ ಫಿಲ್ ಮಾಡ್ಕೊಳ್ತೇನೆ. ನಂತರ ಅದರ ಮೇಲ್ಗಡೆ ಡಿಫ್ರೆಂಟ್ ಶೇಡ್ಸ್ ಆಫ್ ಗ್ರೀನ್ ಹಾಗೂ ಬ್ಲೂ, ಪರ್ಪಲ್ ಈ ರೀತಿಯಾಗಿ ನಾನು ಒಂದೊಂದೇ ಕಲರ್ಸ್ನ ಅದ್ರ ಮೇಲ್ಗಡೆ ಹಾಕ್ತಾ ಬರ್ತೇನೆ. ನಂತರ ನಾನು ಬೇರೆ ಬೇರೆ ಸೈಜಸ್ ಮತ್ತು ಶೇಪ್ಸಲ್ಲಿರೋ ಸ್ಪೂನ್ಸ್ನ ಬಳಸ್ಕೊಂಡು ಆ ಕಲರ್ ಏನಿದೆ ಅದನ್ನು ನೀಟಾಗಿ ನಿಧಾನಕ್ಕೆ ಸ್ಪ್ರೆಡ್ ಮಾಡ್ಕೊಳ್ತೇನೆ. ನೋಡ್ತಿದ್ದೀರಲ್ಲ, ಈ ನವಿಲ್ಗರಿ ಮೇಲೆ ನಾನು ಒಂದೊಂದ್ರ ಮೇಲೆ ಒಂದೊಂದು ಕಲರ್ನ ಹಾಕ್ತಾ ಬಂದು ಆ ನಂತರ ಸ್ಪೂನಿಂದ ಅದಕ್ಕೆ ಶೇಪಿಂಗ್ನ ಮಾಡ್ತಾ ಇದ್ದೀನಿ.
ಇವಾಗ ನವಿಲ್ಗರಿಗೆ ಆ ಲೈನ್ಸ್ದು ಟೆಕ್ಸ್ಚರ್ ಏನಿದೆ ಆ ರೀತಿ ನಾವು ಮಾಡೋದಕ್ಕೆ ನಾನಿಲ್ಲಿ ಸ್ಪೂನ್ದು ಎಂಡ್ ಸಹಾಯದಿಂದ ಅಥವಾ ಯಾವುದಾದ್ರೂ ನೀವು ಶಾರ್ಪ್ ಆಗಿರೋ ಆಬ್ಜೆಕ್ಟಿಂದ ಈ ರೀತಿ ನೀವು ಲೈನ್ಸ್ನ ಡ್ರಾ ಮಾಡಿಕೊಂಡಾಗ ಆ ರೀತಿಯಾದ ಪ್ಯಾಟರ್ನ್ ನಮಗೆ ಸಿಗುತ್ತೆ. ಇವಾಗ ನೋಡಿ, ನವಿಲ್ಗರಿನೂ ಕಂಪ್ಲೀಟ್ ಆಯಿತು. ನಂತರ ನಾನಿಲ್ಲಿ ಆ ತುಳಸಿ ಗಿಡ ಏನು ಮಾಡ್ಕೊಂಡಿದ್ದೀವಿ ಅದಕ್ಕೆ ನಾನು ಲೀವ್ಸ್ನ ಡ್ರಾ ಮಾಡ್ಕೊಳ್ತೇನೆ. ಇವಾಗ ಏನು ನೋಡ್ತಿದ್ದೀರಾ, ನಾನು ಲೀವ್ಸ್ಗೆ ಫಸ್ಟು ರಂಗೋಲಿಯಿಂದ ಡಾಟ್ಸ್ನ ಇಟ್ಕೊಂಡು ನಂತರ ಶಾರ್ಪ್ ಆಗಿರೋ ಆಬ್ಜೆಕ್ಟ್ನ ಬಳಸ್ಕೊಂಡು ಅದನ್ನು ಲೀಫ್ ಶೇಪಲ್ಲಿ ಅದ್ರ ಮೇಲ್ಗಡೆ ಲೈನ್ಸ್ನ ಹಾಕೊಳ್ತಿದ್ದೀನಿ. ಸ್ನೇಹಿತರೆ, ಇವಾಗ ನೋಡಿ ಎಲ್ಲ ಎಲಿಮೆಂಟ್ಸ್ನ ನಾವು ನೀಟಾಗಿ ಫಿಲ್ಲಿಂಗ್ ಮಾಡ್ಕೊಂಡಾಯಿತು. ಇವಾಗ ನಂತರ ಏನು ಮಾಡಬೇಕು, ಇದಕ್ಕೆಲ್ಲ ವೈಟ್ ಕಲರಿಂದ ಬಾರ್ಡರ್ಸ್ ಕೊಡಬೇಕು, ಹಾಗೆ ಎಲ್ಲ ಎಲಿಮೆಂಟ್ಸಲ್ಲೂ ಡೀಟೇಲಿಂಗ್ಸ್ನ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಎಕ್ಸ್ಟ್ರಾಸ್ ಏನು ರಂಗೋಲಿ ಆಚೆ ಈಚೆ ಆಗಿರುತ್ತೆ ಅದನ್ನು ಮೊದಲು ನೀಟಾಗಿ ಒಂದು ಬಟ್ಟೆ ಸಹಾಯದಿಂದ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಸೈಡ್ಸಲ್ಲಿರೋದು ಎಕ್ಸ್ಟ್ರಾಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಾಯಿತು. ಇವಾಗ ಬನ್ನಿ ಬಾರ್ಡರ್ಸ್ನ ಕೊಡೋಣ.
ಆಗಲೇ ನಾವೇನು ಬಟ್ಟೆ ಫಿಲ್ಲಿಂಗ್ ಮಾಡ್ಕೊಂಡಿದ್ವಿ, ಅದ್ರ ಮೇಲ್ಗಡೆ ನಾನು ಅಪೋಸಿಟ್ ಕಲರ್ಸಿಂದ ಡಾಟ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇಯರ್ಬಡ್ನ ಯೂಸ್ ಮಾಡಿಕೊಂಡು ಆ ಡಾಟ್ಸ್ನ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಅದನ್ನು ನೀಟಾಗಿ ರೌಂಡ್ ಶೇಪ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಒಂದು ರೀತಿಯಾದ ಲುಕ್ ಕೂಡ ಕಾಣಿಸುತ್ತೆ. ಇವಾಗೆಲ್ಲ ಬಾರ್ಡರ್ಸ್ ಕಂಪ್ಲೀಟ್ ಆಯಿತು. ನಂತರ ನಾನಿದು ತುಂಬಾ ಖಾಲಿ ಖಾಲಿ ಕಾಣಿಸ್ತಿದೆ ಅಂತ ಇದರೊಳಗಡೆ ಸ್ವಲ್ಪ ಡಿಸೈನ್ ಮಾಡೋಣ ಅಂತ ಈ ರೀತಿ ನಾನು ಡಾಟ್ಸ್ನ ಯೂಸ್ ಮಾಡಿಕೊಂಡು ಡಿಸೈನ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ನವಿಲ್ಗರಿ ಹತ್ರ ಲಕ್ಷ್ಮೀ ಪಾದ ಹಾಗೂ ಒಂದು ಫ್ಲವರ್ನ ಕೂಡ ಡ್ರಾ ಮಾಡಿಕೊಂಡೆ. ಜೊತೆಗೆ ಮೇಲ್ಗಡೆ ನಾನು ಶುಭ ಮತ್ತು ಲಾಭ ಅಂತಾನು ರೈಟಿಂಗ್ನ ಮಾಡ್ಕೊಂಡಿದ್ದೀನಿ. ಇವಾಗೇನು ತೋರಿಸ್ತಿದ್ದೀನಿ, ಇದು ರೆಡಿಮೇಡ್ ರಂಗೋಲಿ ಪ್ಯಾಚಸ್. ಇದನ್ನು ಕೂಡ ನಾನು ಸೈಡ್ಸಲ್ಲಿ ಇಟ್ಟು ಪ್ಲೇಸ್ ಮಾಡಿ ಡೆಕೋರೇಟ್ ಮಾಡ್ತಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ. ಸೊ ಇವಾಗ ಬನ್ನಿ, ತುಳಸಿ ಕಟ್ಟೆ ಸುತ್ತಲೂ ನಾವು ದೀಪಗಳಿಂದ ಅಲಂಕಾರ ಮಾಡೋಣ ಹಾಗೂ ಅದು ಲುಕ್ ಹೇಗೆ ಕಾಣಿಸುತ್ತೆ ಅಂತ ನೋಡ್ಕೊಂಬರೋಣ. ನೋಡಿದ್ರಲ್ಲ ಸ್ನೇಹಿತರೆ, ತುಳಸಿ ಹಬ್ಬದ ವಿಶೇಷ ರಂಗೋಲಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವು ಕೂಡ ಇದನ್ನ ಟ್ರೈ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಆಗಿರೋ ಆರ್ಟ್ ಆ್ಯಂಡ್ ಕ್ರಾಫ್ಟ್ Related ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪ್ತವೆ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ. ಧನ್ಯವಾದಗಳು. ಶುಭ ದಿನ.